ಅದೆಂಥದ್ದು ಇದ್ರಂಗವಲ್ಲ ಅವು ತಗೊಬರೋಣ ಸ್ಪೇಸ್ ಕೊಟ್ಕೊಳ್ಳವು.
ಇಲ್ಲ, ಅದೆಲ್ಲ ಬೇಡ. ಅದು ಈ ಲೈನ್ ಮಾತ್ರ.
ಹಾಂ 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 ಹಾಂ
ಈ ಲೈನ್ ಬರ್ತದಲ್ಲ, ಈ ಲೈನ್ಗೆ ಕೊಟ್ಕೋಬೇಕು. ಇದಕ್ಕೆ ಸುಮ್ಮನೆ ವೇಸ್ಟು, ಅದು ಬ್ಲ್ಯಾಕ್ ಅಲ್ವೇ?
ಹಾಂ ಹಾಂ. Welcome to Sakkarenadu Kempa YouTube channel. ಏನು ಚಳಿ ದಿನ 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 ಜಾಸ್ತಿನೇ ಆಯ್ತದೆ, ಕಮ್ಮಿನೇ ಆಯ್ತಾ ಇಲ್ಲ ಮಾತ್ರ. ಇವತ್ತಿನ ಲಾಕ್ಸು ತುಂಬ ಚೆನ್ನಾಗಿರುತ್ತೆ ಅನ್ಕೋತೀನಿ, ಮಿಸ್ ಮಾಡಿದೆ ನೋಡಿ ಟೈಲ್ಸ್ ಬಗ್ಗೆ. ಈಗ ಟೀ ತಗೊಂಡು ಹೋಗ್ತಾವನು, ಇನ್ನೂ ಮಲಗಿದ್ರು, ಇನ್ನೂ ಎದಿರ್ಲಿಲ್ಲ. ಪೂರ್ತಿ ಲಾಕ್ಸ್ ನೋಡಿ ಟೈಲ್ಸ್ ಬಗ್ಗೆ ಅವರು ಅಂಟಿಸೋರು ಯಾವ ಥರ ಅಂಟಿಸ್ತಾರೆ, ಅದಕ್ಕೆ ಏನೇನೆಲ್ಲ ಮೆಟೀರಿಯಲ್ಲು, ಏನೇನೆಲ್ಲ ಖರ್ಚುಗಳು, ಯಾವ್ಯಾವ ಥರ ಡಿಸೈನ್ ಮಾಡ್ತಾವ್ರೆ, ಪ್ರತಿಯೊಂದನ್ನು ಈ ಲಾಕ್ಸ್ ಮುಖಾಂತರ ತಿಳಿಸ್ಕೊಡ್ತೀನಿ. ಇದು ನಮ್ಮೂರು, ಹಿಂಗೆ ಮನೆ ತಕ್ಕ ಹೋಗುವಂಥ ರಸ್ತೆ ಇದು. ಅಲ್ಲೇ ಕಾಣ್ತೈತೆ ನೋಡಿ, ಅದೇ ಮನೆ ಅಲ್ಲಿ ಕಾಣ್ತಾ ಇರುವಂಥದ್ದು. ಈ ರಸ್ತೆ ಒಂದು 300 ಮೀಟ್ರ್ ಆಗ್ಬೋದೇನೋ ಅನ್ಕೋತೀನಿ. 300 ಮೀಟ್ರ್ 500 ಮೀಟ್ರ್ ಆಗುತ್ತೆ ಒಟ್ಟಿನಲ್ಲಿ ನಮ್ಮ ಹಳೆ ಮನೆ ತವಿಂದ ಹೊಸ ಮನೆ ತಕ್ಕೆ. ಹಳೆ ಮನೆ ತಾವು ನಿಂತ್ಕೊಂಡು ಜೂಮ್ ಹಾಕಿದ್ರೆ ನಲ್ಲಿ ಟ್ಯಾಂಕಿ ಮಾತ್ರ ಕಾಣ್ತದೆ. ಟ್ಯಾಂಕಿ ಮಡಗಿರೋದು ಮೇಲ್ಗಡೆ ತೋರ್ತೀನಿ ಅದನ್ನ. ಏನೋ ನಾಯ್ತಮ್ಮ ಅಂತ ಅಂದ್ಬಿಟ್ಟು ಎಲ್ಲ ಕಾಣ್ತಾ ಇಲ್ಲ, ಇಲ್ಲೇ ಅವನೇ ಬತ್ತವನೆ ನಾಯ್ತಮ್ಮ ಅಂತ ಅಂದ್ಬಿಟ್ಟು. ಇವನು ಹಾಲ್ಗೆ ನೀರು ಹಾಕಿಕ್ಕಿಲ್ಲ, ನೀರಿಗೆ ಹಾಲು ಹಾಕ್ತಾನೆ. ಇವನು ಇಲ್ಲೇ ಕಾಫಿ ಕುಡಿತಿದ್ದು, ಅದಕ್ಕೆ ಹಂಗೆ ಮಾಡ್ತಾನೆ ಅಂದ್ಬಿಟ್ಟು ಈಗ ಕಾಫಿ ಕುಡಿತಾ ಇಲ್ಲ. ಅಲ್ಲಿ ಹಟ್ಟಿಲೆ ಕುಡಿದ್ರೆ ಕುಡಿಯೋದು, ಕುಡಿದಾರೆ ಇಲ್ಲ ಹಂಗೆ. ಏನು ಕುಡಿಲೇಬೇಕು ಅಂತ ಏನಿಲ್ಲ, ಅಭ್ಯಾಸ ಏನಿಲ್ಲ. ಎಲ್ಲ ಇಲ್ಲ ತೇಸ ಒತ್ತನಂತ ಇಟ್ಕೊಬಂದು ಇಲ್ಲಿ ಕಟಾಕ್ತಾರೆ ಹಾಲು ಕರೆದ್ಬಿಟ್ಟು ಎಲ್ಲರೂ ಹಂಗೆ. ಇಲ್ಲಿ ತಿಪ್ಪೆ ಪಕ್ಕ, ರೋಡ್ ಪಕ್ಕ ತಿಪ್ಪೆಗಳಿರ್ತವೆ, ಅದ್ರ ಬಗ್ಗೆ ಗೊತ್ತಿಲ್ಲ ಅಲ್ವಾ, ಹೇಳ್ತೀನಿ ನೋಡಿ. ಜಾಗ ಯಾರದೇ ಆಗಿರ್ಬೋದು, ಒಟ್ಟಿನಲ್ಲಿ ಏಕ ಹಿಂಗೆ ತಿಪ್ಪೆ ಇರ್ತವೆ. ಮನೆಯಿಂದ ಇಲ್ಲ ಹತ್ರ ಆಗುವಂಗೆ ತಗೊಬಂದು ಹಾಕೊಳಕ್ಕೆ ಅಂತ ಅಂದ್ಬಿಟ್ಟು ಹಿಂಗೆ ಏಕ ತಿಪ್ಪೆ ಹಾಕೊಂಡಿರ್ತಾರೆ. ಇದಕ್ಕೆ ಕೆಮ್ಮಣ್ಣು ಹೊಡಿಸ್ಬಿಟ್ಟು ಕೊಳತ ಮೇಲೆ ಹೊಲ್ತಕ್ಕೆ ತಗೊಂಡೋಗಿ ಹಾಕ್ತಾರೆ, ಚೆನ್ನಾಗಿರ್ತದೆ. ಇವರು ಆಲೇ ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ತಾವ್ರೆ. ಎಲ್ಲ ಇದ್ದವ್ರೆ ಇವರು ಅಡುಗೆ ಮಾಡ್ತಾವ್ರೆ. ಏನೋ ಇವತ್ತಿನ ವಿಶೇಷ ಸ್ಪೆಷಲ್ ನೋಡಮ್ಮ. ಬೈ ಕ್ಯಾ ಹೇ ಯೇ ಕ್ಯಾ
ಸಬ್ಜಿ ಸೋಯಾಬೀನ್.
ಕ್ಯಾ
क्या इधर है?
ಹಿಂದಿ. ಓ ರೈಸ್ ಬಾತ್ ಹೊಳಿಕ್ ಹಾಕ್ತಾರಲ್ಲ, ಬಾಡ್ ಬಾಡ್ ಸಿಕ್ತಂಗೆ ಸಿಗ್ತಾವಲ್ಲ ಅಂಥವು ಅಂಥವು. ಆಮೇಲೆ ಕ್ಯಾಪ್ಸಿಕಮ್ಮು, ಟೊಮೊಟೊ ಇಷ್ಟು ಹಾಕ್ಬಿಟ್ಟು ಫ್ರೈ ಮಾಡ್ತಾರೆ. ಬಾತ್ ಬಾತ್ ಮಾಡ್ತಾ ಇದ್ದೀರಾ? ಓ ರೈಸ್ ಬಾತು, ರೈಸ್ ಬಾತ್ ಮಾಡ್ತಾ ಇದಾರಂತೆ. ಹಾಂ ಹಾಂ, ಮಾಡಿ ಮಾಡಿ. ಇವೇನೋ ನಾವು ಒಂದ್ಸಲ ತಂದು ಹಾಕೇ ಇಲ್ವಲ್ಲ ಇಂಥವೆಲ್ಲನೇ ನಾವು. ಸ್ಪರ್ಶ್ ರಾಯಲ್ ಚಂಕ್ಸ್ ಅಂತಲೋ ಏನೋ ಐತೆ, ಚಂಕ್ಸ್ ಅಂತ. ಯಾವುದೇ ದೊಡ್ಡ ದೊಡ್ಡ ಕಾರ್ಯದಲ್ಲಿ ನೋಡಿರ್ತೀವಿ ನಾವು ಒಟ್ಟಿನಲ್ಲಿ. ಆ ಥರ ಬಾತ್ಗೆ ಹಾಕಿರೋದ ಎಣ್ಣೆ ಚೆನ್ನಾಗಿ ಕುಡ್ದಿರ್ತವೆ. ಇವರೇ ಯೋಗೇಶ್ ಅಣ್ಣರು ಅಂತ ಅಂದ್ಬಿಟ್ಟು ಟೈಲ್ಸ್ ವರ್ಕ್ ಮಾಡ್ತಾ ಇರುವಂಥದ್ದು. ಮೈಸೂರು ಹತ್ರ ಯಾವ ಊರಣ್ಣ?
ಕಾಳಿ ಸಿದ್ದನ ಉಂಡಿ, ಮೈಸೂರು ವರುಣ ಚಾಮುಂಡೇಶ್ವರಿ ಕ್ಷೇತ್ರ ಏನು ಬರುತ್ತೋ ಅಲ್ಲಿಂದ ಅಣ್ಣರು ಬಂದು ವರ್ಕ್ ಮಾಡ್ತಾ ಇರೋದು. ಇದು ದೇವ್ರ ಮನೆ. ಇದು 2 by 16 by 16 ಅಣ್ಣ?
ಯಾವುದು?
ಇದು 2 by 2, 2 by 2ನಾ?
2 by 2. 2 ಅಡಿ 2 ಅಡಿ.
ಇದು? ಓಹೋ, 2 ಬೈ 2 ಅಂತೂ. ನಾನು 2 ಬೈ 4 ಹಂಗೆ.
2 ಅಡಿ 2 ಅಡಿ.
ಹಾಂ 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 ನೋಡಿ, ಇದು ನೀರ್ಮನೆ ಡಿಸೈನು.
ಡಿಸೈನು.
ಇದು ನೀರ್ಮನೆ ನಿನ್ನೆ ರೆಡಿ ಮಾಡಿರುವಂಥದ್ದು, ಇವತ್ತು ಪೂರ್ತಿ ರೆಡಿ ಮಾಡ್ತಾರೆ. ಎಲ್ಲ ತೋರ್ತೀನಿ. ಕೆಳಗಡೆ ಬ್ಲ್ಯಾಕ್ ಅಂತ ಕೆಂಚು ಕಲರು, ಬ್ಲ್ಯಾಕ್ ಕಲರು ಮಿಕ್ಸು, ಇದು ವೈಟು ಮಿಕ್ಸು. ಆಮೇಲೆ ಈ ಥರ ಡಿಸೈನ್ ಮಾಡಿದ್ದಾರೆ ನೀರ್ಮನೆದು. ಇದು ಕೆಳಗಡೆ ಸ್ಟಾರ್ಟಿಂಗು ಹಾಲಲ್ಲಿರುವಂಥ ನೀರ್ಮನೆದು ಈ ಥರ ಡಿಸೈನ್ ಮಾಡಿದ್ದಾರೆ.
ಎಲ್ಲ ನಾವೇ ಕೈಯಲ್ಲಿ ಕಟ್ ಮಾಡಿ ಹಾಕಿರೋದು.
ಹಾಂ, ಕೈಯಲ್ಲಿ. ಇದು ಒಂದು ಎಷ್ಟು, ಒಂದೊಂದು ಅಡಿನ ಎಷ್ಟು ಇದು ಕಟ್ ಮಾಡಿರೋದು?
ಇದು 9 ಇಂಚ್, 9 ಇಂಚ್, 9 ಇಂಚ್ ಆಯ್ತಣ್ಣ.
9 ಇಂಚು 9 ಇಂಚು ವೇರಿಯೇಷನ್ ಐತೆ, ಬಟ್ ನಿಮಗೆ ವಿಡಿಯೋದಲ್ಲಿ ಗೊತ್ತಾಗಲ್ಲ.
ಲೆವೆಲ್ ಇಲ್ಲ.
ಲೆವೆಲ್ ಇಲ್ಲ.
ಇದು ಮೇಲೆ ಕೆಳಗಡೆ ಇದೆ.
ಇನ್ನು ಇದಕ್ಕೆಲ್ಲ ಜೈಂಟ್ಗೆಲ್ಲ ಪೌಡ್ರ್ ತುಂಬಿ ಫಿನಿಶಿಂಗ್ ಮಾಡ್ತಾರೆ. ಈಗ ಅಂಟಿಸಿರುವಂಥದ್ದು ಚೆನ್ನಾಗಿ ಮಾಡೋಣ. ಇನ್ನು ಒಂದೊಂದು ಬಾತ್ರೂಮ್ಗೆ ಒಂದೊಂದು ಥರ ಡಿಸೈನು. ಆಮೇಲೆ ಇನ್ನು ಮುಂದೆ ಎಲ್ಲ ತುಂಬ ಡಿಸೈನ್ ಮಾಡ್ತಾರೆ. ಎಲ್ಲ ತೋರಿಸ್ತೀನಿ ಯಾವ ಥರ ಅಂತ. ಇವತ್ತು ಈಗ ನೆಕ್ಸ್ಟ್ ಈಗ ಕಿಚನ್ ಅಣ್ಣ ಕೆಲಸ. ಕಿಚನು ಇಲ್ಲಿ ಆಲೆ ಈ ಥರ ಎಲ್ಲ ಮಾಡ್ಕೋತಾರೆ. ಹಿಂಗೆ ಬಾರ್ಡ್ರು ಪಟ್ಟಿ ಹಿಂಗೆ ಡಿಸೈನ್ ಮಾಡೋಕ್ಕೆಲ್ಲ ಹಿಂಗೆ ಮಡ್ಗವ್ರೆ ಅಷ್ಟೇ, ನೋಡ್ಕೊತಾವ್ರೆ. ಹಿಂಗೆ ಈ ಥರ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಈ ಪೀಸ್ ಪೀಸ್ನ ಡಿಸೈನ್ ಹಂಗೆ ಅಂಟಿಸ್ಕೊಂಡು ಹೋಗಿ ಯಾವ್ಯಾವ ಥರ ಅಂಟಿಸ್ತಾರೆ ಹೆಂಗೆ ಅಂತ ನೋಡಮ್ಮ, ಈ ವಿಡಿಯೋ ಮುಖಾಂತರ ಗೊತ್ತಾಯ್ತದೆ.
ಇವಾಗ ಕಿಚನ್.
ಹಾಂ.
ಮತ್ತೆ ಮುಂದ್ಗಡೆ ಗ್ರಾನೈಟ್ಗಳು.
ಗ್ರಾನೈಟ್, ಓ ಇದಕ್ಕೆ ಕಿಟಕಿಗ, ಕಿಟಕಿಗೆ ಮತ್ತೆ ವಾಸ್ಕಲ್ಗೆ.
ಕಿಟಕಿ ಗ್ರಾನೈಟು. ಇಷ್ಟು ಕಿಟಕಿ ಗ್ರಾನೈಟು.
ಹಾಂ.
ಹೊಸ ಗ್ರಾನೈಟ್.
ಹಾಂ, ಅದು ರೆಡಿ ಮಾಡೋ ಇದ್ದಾರೆ, ತೋರ್ತೀನಿ ನೋಡಿ. ಇಲ್ಲಿ ಗ್ರಾನೈಟ್ಗೆ ಡಿಸೈನು ಇಲ್ಲೆಲ್ಲ ಈ ಥರ ರೆಡಿ ಮಾಡ್ಕೊಳ್ಳುವಂಥದ್ದು. ಮೊದಲು ರೆಡಿ ಮಾಡ್ಕೊಂಡು ಇದಕ್ಕೇನೋ ತಿರ್ಗಾ ಇದು ಮಾಡ್ಬೇಕಾ, ಉಜ್ಬೇಕಾ?
ಇವೆಲ್ಲ ನೈಸ್.
ಪಾಲಿಸು ನೈಸ್ ನೈಸ್ ಮಾಡಿ ಆಮೇಲೆ ಅಲ್ಲಿ ಕಿಟಕಿಗೆ ಮತ್ತು ವಾಸ್ಕಲ್ಗೆ ಎರಡಕ್ಕೂ ಕುಣಿಸುವಂಥದ್ದು. ಇದು ಅಳತೆ ನೋಡ್ಕೊಂಡಿದ್ದೀರಣ್ಣ, ಕರೆಕ್ಟಾಗಿ ಆಯ್ತದ?
ಯಾವ್ದಣ್ಣ? ಅದೇ ಈಗ ನೋಡ್ತೀನಿ ಅಣ್ಣ ಅದನ್ನೇ.
ಹ್ಞೂ, ಅದು ಪರ್ಫೆಕ್ಟಾಗಿ ನೋಡ್ಬಿಡಿ ಆದದ ಅಂತ. ಹ್ಞೂ, ಅದು ನಾಲ್ಕಡಿನಿಯ ಅವು ದಪ್ಪ ಕಾಣಬೇಕು. ಇನ್ಸ್ಟಾಗ್ರಾಮು ಯೂಟ್ಯೂಬು ಲೋಗೋಗಳು ಅವು ದಪ್ಪ ಕಾಣಬೇಕು ಅಂದ್ಬಿಟ್ಟು.
ನೇಮ್ ಬರೋದಿಲ್ಲಿ?
ನೇಮು?
ನೇಮ್ ಬರೋದಿಲ್ಲಿ ಇಲ್ಲಿ?
ಏನು ನೇಮು?
ನಿಮ್ದು ಸಕ್ಕರೆ ಕೆಂಪಂತ ಬರೀತೀನಿ ಇಲ್ಲಿ.
ಹಾಂ, ಕ್ಯಾನ್ಸಲ್ ಆಗೋಯ್ತು.
ಕ್ಯಾನ್ಸಲ್.
ಅಲ್ಲೇ ಎಡಿಟಿಂಗಲ್ಲೇ ಕಳಿಸಿಬ್ನಿಲ್ಲ. ಇಲ್ಲಿ ನೋಡಿ, ಈ ಸೈಡು ಕುದುರೆ ಬರುತ್ತೆ, ಈ ಸೈಡು ಸಕ್ಕರೆನಾಡು ಕೆಂಪ ಅಂದ್ಬಿಟ್ಟು ಲೋಗೋ ಎಲ್ಲ ಬರುತ್ತೆ. ಅದಕ್ಕೆ ಪ್ರಿಪ್ರೇಷನ್ನು ಅಳತೆ ಮೆಜರ್ಮೆಂಟ್ಸು ನೋಡ್ತಾ ಇರುವಂಥದ್ದು ಅಲ್ಲಿಗೆ ಆಗುತ್ತಾ ಹೆಂಗೆ ಅಂತ ಅಂದ್ಬಿಟ್ಟು. <coughs> ಫೋರು.
ಎರಡು ನಾಲ್ಕಡಿ.
ಆರಾಮಾಗುತ್ತೆ ಅಲ್ವಾ?
ನಾಲ್ಕಡಿ ನಾಲ್ಕಡಿ ಎರಡು.
ಇದು ಹಿಂಗೆ ಹಿಂಗೆ ಅಣ್ಣ?
ಎರಡು ಪಕ್ಕದಂಗೆ.
ಹಾಂ, ಪಕ್ಕ.
ಅದು ಪಕ್ಕ ಐತೆ.
ಪಾರ್ಕ್ ಕರೆಕ್ಟಾಗಿ ಬರ್ತದೆ.
ಪಾರೆ ಕರೆಕ್ಟಾಗಿ ಬರ್ತದೆ.
ಬರ್ತದೆ, ವ್ಯತ್ಯಾಸನೇ ಬರಲ್ಲ.
ಹಾಂ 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 ಓಕೆ ಓಕೆ. ಹಾಂ, ಕುಣ್ಸಿದ್ಮೇಲೆ ಚೆನ್ನಾಗಿ ಕಾಣ್ತದೆ.
ಹಾಂ. ಕಡೆನೂ ಬರ್ತಾರಾ?
ಹಾಂ.
ಚೆನ್ನಾಗಿ ಕಾಣುತ್ತೆ ಕುಣ್ಸಿದ್.
ಹಾಂ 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 ಈ ಕಲ್ಲು ಮೆಟ್ಲದ ಇದು?
ಮೆಟ್ಲು ಲಪ್ಪೋದರ.
ಮೆಟ್ಲು. ಹಾಂ, ಒಂಚೂರು ಉದ್ದಗೆ ತಗೊಬಿಡಿ ಮೆಟ್ಲು ಅಣ್ಣ, ಇಲ್ಲಿ ಕುತ್ಕೊಳ್ಳೋಕೆ ಪತ್ಕೊಳ್ಳೋಕೆ.
ಒಂದೊಂದು ಇಂಚ್ ಬರ್ತಾರಲ್ಲ.
ಹಾಂ.
ಎಷ್ಟು ಬರ್ತದೆ ಗೊತ್ತೇ?
ಹಾಂ.
ಅಲ್ಲಿ ಗಂಟ ಬರುತ್ತಾ ಕಲ್ಲು? ಹಾಂ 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 ಹಾಂ, ಹಂಗಾರೆ ಇದು ಒಂಚೂರು ಇನ್ನೂ ಇಲ್ಲಿ ಗಂಟ ತಗೊಂಡ್ರೆ ಮುಂದಕ್ಕೆ ಇದೇನೋ ಆಗ್ಲಕ್ಕೆ ಸಿಗುತ್ತೆ ಇದು.
ಗಂಟನೂ ಹಾಕ್ಬೇಕು, ಇದು ಹೊರ್ತಾಗಿ.
ಇದು ಎರಡು ಒಂದೇ ಲೆವೆಲ್ಗೆ.
ಎರಡು ಒಂದೇ ಲೆವೆಲ್ ಮಾಡ್ತೀನಿ.
ಇದಕ್ಕೇನಾರ ಒಂಚೂರು ಕಟ್ಕೋಬೇಕಾಗ್ತದ?
ಹಾಂ, ಇದಕ್ಕೆ ಸ್ವಲ್ಪ ಇಷ್ಟು ತಗೋತೀನಿ.
ಹಾಂ ಹಾಂ ಹಾಂ, ಅಷ್ಟಕ್ಕೆ ತಗೊಂಡ್ರೆ ಸಾಕಾಯ್ತದೆ.
ಇಷ್ಟಕ್ಕೆ ತಗೊಂಡು ಇದು ಕುಣ್ಸ್ಬಿಟ್ಟು ಇದ್ರ ಲೆವೆಲ್ಗೆ ಆ ಮೆಟ್ಲು ಮಾಡ್ಬೇಕು ನಾವು.
ಹಾಂ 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 ಹಾಂ, ಹೌದೌದು, ಎರಡು ಒಂದೇ ಸಮ ಬರಬೇಕು.
ಯಾಕಂದ್ರೆ ಒಂದು ದೊಡ್ಡದು ಒಂದು ಚಿಕ್ಕದು ಇದ್ರೆ ಒಂಥರ ಗಲೀಜು ಚೆನ್ನಾಗಿರಲ್ಲ.
ಇದು ಈಗ ನೀರು ಹರಿಸ್ಬೇಕಾ? ಟೈಲ್ಸ್ ಅಂಟಿಸಿದ್ರಲ್ಲ ಅದಕ್ಕೆ?
ಸ್ವಲ್ಪ ಹಾಕಿ.
ಹಾಂ ಹಾಂ, ಅದು ಗೋಡೆಗೆ ನೀರೇ ನಿಲ್ಲಿಕ್ಕಿಲ್ವಲ್ಲಣ್ಣ?
ಹಾಂ ಹಾಂ, ಬರೀ ಹಂಗೆ ಎರ್ಸೋದಷ್ಟೇ. ಅದಕ್ಕೆ ಕ್ಯೂರಿಂಗ್ ಏನು ಬೇಕಾಗಿಲ್ಲ ಅಣ್ಣ.
ಸುಮ್ಮನೆ ಸುಮ್ಮನೆ ಎರ್ಚ. ಹಾಂ ಹಾಂ, ಆದರೂ ಒಟ್ನಲ್ಲಿ ನೀರು ಎರ್ಚ್ಬೇಕೀಗ.
ಕ್ಯೂರಿಂಗ್ ಏನು ಬೇಕಾಗಿಲ್ಲ, ಗಮ್ಮಲ್ವೇ? ಕ್ಯೂರಿಂಗ್ ಏನು ಬೇಕಾಗಿಲ್ಲ. ಹಾಂ, ಅದು ಸ್ವಲ್ಪ ಎರ್ಚಿ ಸಾಕು, ಮೇಲ್ಗಡೆಗೆ ಎರ್ಚಿ
ಎಷ್ಟು, ಒಂದು 3 ದಿನ ಎರ್ಚ್ಬೇಕಾ?
ಹಾಕಿ, ಒಂದು 2 ದಿನ ಹಾಕಿ ಸಾಕು.
2 ದಿನ.
ಮೇನು ನೀವು ನೆಲಕ್ಕೆ ಕ್ಯೂರಿಂಗು, ನೆಲಕ್ಕೆ ನೀವು ಎಷ್ಟು ಹಾಕಿದ್ರು ಕುಡಿತಿದೆ.
ಹಾಂ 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 ಹಾಂ, ಅದೇ ಒಂದು 15 ದಿನ ಕಟ್ಟಬೇಕು ನೆಲಕ್ಕೆ.
ಹಾಂ, ಚೆನ್ನಾಗಿ ಕಟ್ಟಿ, ಗೋಡೆಗೆ ಏನು ಬೇಕಾಗಿಲ್ಲ.
ಹಾಂ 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 ಹಾಂ. ಮತ್ತು ಪ್ರತಿ ಮನೆಗಳಲ್ಲೂ ಎಲ್ಲ ಈಗ ಕುದುರೆ ಹಾಕಿಸುವಂಥದ್ದು ಒಂದು ಪ್ಯಾಸನ್ನು, ಕುದುರೆ. ಅದಕ್ಕೋಸ್ಕರ ಇದು 2x4 ಕುದುರೆ ಐತೆ. ಕುದುರೆ ಕೆಳಗಡೆ ಫ್ರಂಟ್ ವಾಸ್ಕಲ್ ಹತ್ರ ತೋರ್ತೀನಿ ನೋಡಿ. ದೃಷ್ಟಿ ಗಣಪತಿ ಪಕ್ಕ ಹಸು ಐತೆ. ಈ ಥರದ್ದು ವಾಸ್ಕಲ್ಲಿನ ಮೇಕೆ ಪೂಜೆ ಮಾಡುವಂಥದ್ದು, ವಾಸ್ಕಲ್ ಪೂಜೆ ಮಾಡುವಂಥದ್ದು. ಬಂದೇಟ್ಗೆ ದೃಷ್ಟಿ ಆಗಬಾರ್ದು ಅಂತ ಅದು ದೃಷ್ಟಿ ಗಣಪತಿ. ಇದು ಫ್ರಂಟ್ಗೆ ನೋಡಬೇಕು ಹೆಂಗೆ ಹೆಂಗೆ ಕಾಣ್ತವೆ ಅಂತ ಎಲ್ಲನೇ ಅಂಟಿಸಿದ್ಮೇಲೆ ನೋಡಮ್ಮ. ಇನ್ನೂ ಕೆಲಸ ಇವತ್ತು ತುಂಬ ಕೆಲಸ ನಡೀತವೆ. ಮುಳ್ಳೊಂದು ಆಡೋಕ್ಕೆ ಆಗೇ ಇಲ್ಲ ಇನ್ನು, ನಾನು ಹಂಗೇ ಬಿದ್ದದೆ. ಅಷ್ಟು ಒಂದರಾಡದೆ ಯಾರು ಆಳುಗಳು ಸಿಗ್ತಾಯಿಲ್ಲ. ವ್ಯಾನಲ್ಲೇ ಬಂದವ್ರೆ ಬ್ರದರೆಲ್ಲ, ವ್ಯಾನಲ್ಲೇ ಬಂದು ವರ್ಕು ಮುಗಿಸ್ತಾ ಇರುವಂಥದ್ದು. ಏನು ಇವೆಲ್ಲ ಕಮ್ಮಿ ದುಡ್ಡಲ್ಲ, ಸಿಕ್ಕಾಪಟ್ಟೆ ದುಡ್ಡು. ಪಾಪ ಅಣ್ಣರು ನಮಗೋಸ್ಕರ ಎಲ್ಲ ಡಿಸೈನ್ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಅವರೇ ಬಂದು ಫಸ್ಟ್ ಒಂದ್ಸಲ ಬಂದು ಮಾತುಕತೆ ಆಡ್ಕೊಂಡು ನಾವು ವರ್ಕ್ ಮಾಡ್ಕೊಡ್ತೀವಿ ಕಣ ಅನ್ಕಂಡು ಚೆನ್ನಾಗಿ ವರ್ಕ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ವರ್ಕು ಸ್ಟಾರ್ಟ್ ಮಾಡಿರುವಂಥದ್ದು. ಹಂಗೆ ಚೆನ್ನಾಗಿ ಮಾಡ್ತಾವ್ರೆ. ನೋಡಮ್ಮ ಯಾವ್ಯಾವ ಥರ ಬರುತ್ತೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ.
ಇನ್ನೊಸಿ ಕಿತ್ಕೊಬರುವೆ.
ಇನ್ನೂ ಸಿಯ ನೀನು ಕಿತ್ಕೊಬಂದಿರೋದು ಹೆಚ್ಚು ಮೊದಲೇ ಹೇಳ್ಬೇಕಾಯ್ತು ನೀನು, ಬೇಕು ಇಂಥವು ಬೇಕು ಇಂಥವು ಬೇಡ ಅಂತ.
ಹಾಂ,
ಈಗ ಈಗ ಅದ್ಗೂದಿಲಿ ಟೊಮಟೊ ಇಲ್ಲ, ಅದಿಲ್ಲ, ಇದಿಲ್ಲ, ಬ್ಯಾಳಿಲ್ಲ, ಬಿರ್ಕಿಲ್ಲ ಅಂತಂದ್ರೆ ಏನು ಮಾಡೋರು?
ನಾವೇನಾರು ಸಾಂಬಾರು ಮಾಡ.
ಕೆಲಸ ಮಾಡೋರಿಗೆ ಅಲ್ಲಿ.
ಹಾಂ ಹಾಂ, ತರವಾರಿ ಮಾಡ್ಬೇಕಂದ್ರೆ ಮನೇಲಿ ಇದ್ದರೆ ನಂಗೆ ಟೆನ್ಷನ್ ಇಲ್ಲ.
ಹಾಂ, ಮನೇಲಿ ಇಲ್ಲ ಅಂತಂದ್ರೆ ಹೇಳ್ಬೇಕು ಮುಂದಾಗೆ.
ಹಾಂ ಆಯ್ತು, ಹೇಳ್ತೀನಿ ಬಿಡು.
ಹಾಂ,
ಹ್ಞೂ
ಹಣ್ಣಾಗಿರೋ ಹಣ್ಣಾಗಿರೋ ಹಾಕೋ.
ಹ್ಞೂ
ಹೆಂಗ ಈಗ ಇನ್ನೇನು ಮಾರ್ಕೆಟ್ ಕೊಡೋಕೋದಕ್ಕಾಗದ ಅಂತ ಅಂದ್ಬಿಟ್ಟು ಇಲ್ಲೇ ಇಷ್ಟೇ ಇಷ್ಟು ಕಿತ್ಕೊಂಬಂದಿನಿ ಕಣ.
ಹ್ಞೂ ಹ್ಞೂ
ಒಂದು ಕೆಜಿ ಬಂದವ, 1 ಕೆಜಿ ಬಂದವೇನು.
ಹ್ಞೂ
ಹಾಂ ತಗೋ, ಇಷ್ಟು ಹಾಕ್ಬಿಟ್ಟು ಎಷ್ಟು ಜಾಸ್ತಿ ಹಾಕು, ಗೊಜ್ಜು ಸಾಲಿಕ್ಕಿಲ್ಲ ಆಮೇಕೆ.
ಹ್ಞೂ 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 ಟೊಮೆಟೊ ಗೊಜ್ಜನೆ ಮಾಡೋಣ ಈಗ.
ಈ ಹಣ್ಣಾಗಿರೋವು 5, ಅವು 5 ಹಾಕ್ಬಿಡು. ಇವೆಲ್ಲ ದೋರ್ದಂಗವೆ. ಇನ್ನೇನು ಮಾಡಿ ಅಂತ ಟೊಮೆಟೊ ಗೊಜ್ಜೆ ಮಾಡು.
ಹಾಂ ಹ್ಞೂ ಆಯಿತು.
ಇಡ್ಲಿ ಯಾರೋ ಟೀವು?
ಹಾಂ.
ಇಡ್ಲಿ ಯಾರೋ ಟೀವು?
ಎಲ್ಲ.
ಅವನೇನು ತಿಂತಾರದು?
ಅಯ್ಯೋ, ಬ್ರೆಡ್ಡು ಕಣ.
ಇಡ್ಲಿ ಕಣ್ಣಾಗ ಕಾಣ್ತದಲ್ಲ ಅದು.
ಅಯ್ಯೋ, ಬ್ರೆಡ್ಡು ಹಾಲು ಕೊಟ್ಟನ, ಒಂದು ಲೋಟ ಹಾಲು ಕುಡಿದ್ರು ಬ್ರೆಡ್ಡು.
ಏನು ಒಂದು ಲೋಟ ನೀರು ತಂದು ಕೊಡೋದಿಲ್ಲ ಯಾವ ಅಟ್ಟಿಗೆ. ಅಟ್ಟಿಗೂ ನಾನೇ ನೀರು, ಅಕ್ಕಿ, ಹಸಿಟ್ಟು ಖಾಲಿ ಆದ್ರೆ ಹಸಿಟ್ಟು, ಇನ್ನು ಅಲ್ಲಿ ನೀರು ಖಾಲಿ ಆದ್ರೆ ಅಲ್ಲಿ ನೀರು, ಎಲ್ಲನ 21 31 61 ಎಲ್ಲ ನಾನೇ ಅದ ಮಾಡಬೇಕು.
ಹ್ಞೂ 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 ಹ್ಞೂ. ನೀನೇ ಮಾಡಬೇಕು, ಇನ್ಯಾರು ಮಾಡೋರು?
ಹಾಂ, ಎಲ್ಲ ಮುಸುಡಿ ತಿಕ್ಸ್ಕೊಂಡು ಉಣ್ಕೊಂಡು ತಿನ್ಕೊಂಡು ಇರೋ ಅಕ್ಕಿ.
ಚೆನ್ನಾಗಂತಾನೀಗ. ಹ್ಞೂ, ನಾವು ಅಡುಗೆ ಮಾಡ್ಕೊಂಡು ಇನ್ನೇನು ಮನೇಲಿ.
ಇವು ಕೇಳಮ್ಮ ಅಂತಂದ್ರೆ ಇವಕ್ಕೆ ಇವಿನ್ನೂ ಹಾಲು ಕುಡಿಯೋ ವಯಸ್ಸು, ಏನು ಮಾಡಿ ಹಾಲು ಕುಡಿತಾವೆ, ಬೆಡ್ಡು ಹಾಲು ಕುಡಿತಾವೆ.
ಹ್ಞೂ ಹ್ಞೂ ಇನ್ನೂ ಲೇಟಾಗಿ ಕಟ್ಬೇಕಾಯ್ತು ಮನೆ, ಈಗ ಯಾಕೆ ಕಟ್ತೆ?
ಹ್ಞೂ ಹ್ಞೂ ಲೇಟಾಗಿ ಅಯ್ಯೋ ಹತ್ತಿನ ಒಸಿ ಎಲ್ಲ ಎಳ್ಕೊಬತ್ತಿದ್ದು ನೀವು ಲೇಟಾಗಿ ಕಟ್ಟಕ್ಕೆ.
ಹ್ಞೂ. ಅದಕ್ಕೆ ಇವು ಚಿಕ್ಕವು ಒಂದೇ ತಾನೇ ಐಕ್ಲು?
ಈಗಲೇ ಸುತ್ತಮುತ್ತ ಒಸಿ ಎಲ್ಲ ಎಳ್ದು ಎಳ್ದು ಕೊಡ್ತಾ ಇರೋದು ಮನೆ ಕಟ್ಟಕ್ಕೆ ಇವರು.
ಅಲ್ಲ, ಚಿಕ್ಕವು ಐಕ್ಲು ಒಂದೇ ತಾನೇ, ಅದು ಕೇಳಿದೆ.
ಹ್ಞೂ ಹ್ಞೂ ಎಲ್ಲ ಅವರು ಇನ್ನೂ ಏನೋ ಹೇಳಿದ್ರಲ್ಲ, ಈಗ ಅಲ್ಲಿ ಓಡೋಗ್ಬೇಕು, ಒಂಡ್ರನ್ನ ಹಾಕ್ಬೇಕು.
ಹಾಂ. ಏನು ಹೇಳಿದ್ರು?
ಮಾಮೂಲಿ ಕುಡಿಯೋಕ್ಕೆ ಬೇರೆ ಊರಿಗೆ ಹೋಗಿ ಇದು ಫಿಲ್ಟ್ರ್ ನೀರು ಹಿಡ್ಕೊ ಬರಬೇಕು. ಇಲ್ಲಿ ಅಡುಗೆ ಮಾಡೋಕ್ಕೆ ಮಾಮೂಲಿ ನೀರು ಹಿಡ್ಕೊ ಬರಬೇಕು, ನಲ್ಲಿ ನೀರು ಊರೊಳಗೆ ಹೋಗಿ. ಎಲ್ಲ ಸಪ್ಲೈ ಮಾಡೋಕ್ಕೆ ಇಲ್ಲೊಬ್ಬರು ಇರಲೇಬೇಕು. ಸಣ್ಣ ಪುಟ್ಟ ಏನಾರ ತರಕ್ಕೆ ಕಳಿಸ್ತಾ ಇರ್ತಾರೆ. ಕಮ್ಮಿ ಅಂದರೆ ಒಂದು 2-3 ಸಲ ಕಳಿಸ್ತಾರೆ. ಒಂದು 7-8 ಕಿಲೋಮೀಟ್ರ್ ಹೋಗಬೇಕು ಸಣ್ಣ ಪುಟ್ಟ ಐಟಮ್ಗಾದರೆ. ಇನ್ನು ದೊಡ್ಡ ದೊಡ್ಡ ಐಟಮ್ಗಾದರೆ ಒಂದು 15-20 ಕಿಲೋಮೀಟ್ರ್ ಹೋಗಬೇಕು ಅವ್ರಿಗೆ ತಂದು ಕೊಡೋಕ್ಕೆ. ಈ ಥರ ಜಾಸ್ತಿ ಮನೆಗಳಿಗೆ ಮಾಡಿಸ್ಕೊತಾರೆ ಹಿಂಗೆ?
ಅಪರೂಪ ಕಣ, ದುಡ್ಡು ಹಾಕೋರು ಬ್ರ್ಯಾಂಡಾಗಿ ಕಾಣ್ಬೇಕು ಅನ್ನೋರು.
ಅಪರೂಪ. ಹಾಂ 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 ಅಪರೂಪ ಒಟ್ಟಿನಲ್ಲಿ.
ಅಪರೂಪ ಇವೆಲ್ಲ ಮಾಡ್ತಾರೆ. ನೀನು ಪ್ಲೈನೇ ಹಾಕ್ಸ್ಬಿಡ್ತಾರೆ ಎಲ್ಲ ಜಾಸ್ತಿ, ಪ್ಲೈನೇ ಜಾಸ್ತಿ.
ಹಾಂ ಹಾಂ ಪ್ಲೈನು. ಹಾಂ, ಇವೆಲ್ಲ ಈಗ ಉಜ್ಜಿದ ಮೇಲೆ ಉಜ್ಜಕ್ಕೆ ಎಷ್ಟೊತ್ತು ಬೇಕಿದು?
ಇದಕ್ಕೆ ಬೇಕು ಒಂದು ಇದೇ 1 ಅವರ್ ಕೆಲಸ ಹಿಡಿತದೆ ಎಲ್ಲ.
ಇವೆಲ್ಲ ಹಿಂಗೆ ಹಚ್ಬೇಕು, ಹಚ್ಚಿ ಒಣಗಿದ ಮೇಲೆ ಉಜ್ಜೋದು.
ಒಣಗಿದ ಮೇಲೆ ಉಜ್ಜೋದು.
ಇವತ್ತೇ ಉಜ್ತೀರಿ?
ಇವತ್ತೇ ಉಜ್ಜಿಬಿಡ್ತೀವಿ ಈಗ.
ಹಾಂ ಹಾಂ
ಚಿಕನ್ ಹಾಕ್ಬಿಟ್ಟು ಉಜ್ಜೋದು.
ಹಾಂ ಇದು ಅಪೆಕ್ಸಿ ಅಂತಲ ಇದು?
ಹಾಂ, ಫಿಕ್ಸ್.
ಹಾಂ, ಅಪೆಕ್ಸಿ. ಏನು ಇವ್ರ ಹೆಸ್ರುಗಳು ಯಾವ ನಮಗೆ ಗೊತ್ತೇ ಇಲ್ಲ ಒಂಚೂರುವೆ.
ಅದು ಯಾರ ಬಗ್ಗೆ ಅವ್ರು ಯಾವ ಮಾಡ್ತಾರೋ ಅವ್ರಿಗೆ ಗೊತ್ತು.
ಹಾಂ,
ನಿಮ್ಮಿಂದ
ಆಮ್ಯಾಕೆ ಅದು ಅಷ್ಟೇ ಮೂಟೆ ಇದು ಅಡಿಸು, ಇದು ಅಡಿಸ್ ಅಂತ ನಮಗೇನು ಇದು ಒಳಗೆ ಮಾಮೂಲಿ ವೈಟು ಬಿರ್ಲಾ ಪಟ್ಟಿ ಇರ್ತದಲ್ಲ ಹಂಗಿರ್ತದೆ ಅನ್ಕೊಂಡಿದೆ.
ಯಾವುದು ಅಡಿಸ್ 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 ಅಡಿಸ್. ಹಾಂ, ಅಡಿಸ್ ಅಲ್ಟ್ರಾಟೆಕು ಟೈಲ್ಸು
ಇದು ಸಿಮೆಂಟ್ ಥರನೇ ಐತೆ ಅದುವೇ.
ಇಲ್ಲ, ಮರಳು ಗಿರಳು ಎಲ್ಲ ಮಿಕ್ಸ್ ಮಾಡಿರ್ತಾರೆ ಸ್ವಲ್ಪ ಸ್ವಲ್ಪ.
ಹಾಂ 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 ಬಳ್ಳು ಮಿಕ್ಸ್ ಮಾಡಿರ್ತಾರೆ. ಹಾಂ, ಏನೇನೋ ಕಂಡುಹಿಡಿತಾರೆ ಒಟ್ನಲ್ಲಿ, ದುಡ್ಡು ಕೊಟ್ಟಂಗೆಲ್ಲ ಕಂಡು ಮಡಗಿರ್ತಾರೆ, ಕಂಡಿಡ್ದು ದುಡ್ಡು ಕೊಟ್ಟು ಖರ್ಚು ಮಾಡ್ಕೊಂಡು ತಗೊಬಂದು ಉಪಯೋಗಿಸ್ಬೇಕಷ್ಟೆ.
ಅಷ್ಟೇ.
ಹಾಂ, ಈಗ ನೀವು ಏನು ಓದಿರಲ್ಲ ಅಲ್ವಾ ಈ ಕೆಲಸ ಕಲ್ತಿರೋರು?
ಏನು
ಈ ಮನೆ ನಾನು ಸ್ಟಾರ್ಟಿಂಗಿಂದಲೂ ಅಬ್ಸರ್ವೇಷನ್ ಮಾಡ್ತಾವನೆ, ಯಾರೂ ಓದಿಲ್ಲ. ಕಟ್ಟರ್ ಆಗಿರ್ಬೋದು, ರೈನಿಂಗ್ಸ್ ಕೆಲಸ ಆಗಿರ್ಬೋದು, ಎಲೆಕ್ಟ್ರಿಕ್ ಆಗಿರ್ಬೋದು, ಎಲ್ಲ
ನಾವು PU ಮಾಡಿದ್ವಿ ಅಷ್ಟೇ.
ಪೇಂಟಿಂಗ್ ಆಗಿರ್ಬೋದು.
ಪೇಂಟಿಂಗ್ ಆಗಿರ್ಬೋದು, ಇವರು ಪೇಂಟಿಂಗ್ ಆಗಿರ್ಬೋದು, ಇವರು ಓದಿಲ್ಲ.
ಅವರು ಓದಿಲ್ಲ.
ಹಾಂ, ಒಂದು ಟೈಲ್ಸು 8 ಅಡಿ ಅಣ್ಣ ಇದು, 8 ಅಡಿ,
ಅಣ್ಣ. ಹಾಂ, ಒಂದು ಟೈಲ್ಸ್ 8 ಅಡಿ, ಒಂದು ಬಾಕ್ಸ್ಗೆ 16 ಅಡಿ ಬರುತ್ತೆ.
8 ಅಡಿ. ಹಾಂ ಹಾಂ, ಒಂದು ಬಾಕ್ಸ್ಗೆ 16 ಅಡಿ, 2x4 8 ಅಡಿ ಒಂದು ಸೀಟು.
ಒಂದು ಬಾಕ್ಸ್ 16. ಹ್ಞೂ
ಒಂದೊಂದು ಬಾತ್ರೂಮ್ಗೂ ಒಂದೊಂದು ಕಲರಿಂಗು, ಒಂದೊಂದು ಶೇಡು, ಒಂದೊಂದು ಥರ ಡಿಸೈನು.
ಹೌದಣ್ಣ,
ಈಗ ಹೊರಗಡೆ ಬಾತ್ರೂಮ್ಗೆ ಮಾಡ್ತಾ ಇರುವಂಥದ್ದು ತಗೊಂಡೋಗಿ. ಹೆಂಗೆ ಗಂಡಸರು ಟೈಲ್ಸಾ ಅಂತ ಅಂತಿದ್ದೆ ನಾನು. ಹಿಂಗೆ ಬಳ್ಕಂಡು ಹಿಂಗೆ ಮಾಡ್ಕಂಡು ಇಡೀ ಓವರಾಲ್ ಇಡೀ ಕರ್ನಾಟಕ ಏನೇ ಮಾಡಿದ್ರು ಹಿಂಗೆ ಎಲ್ಲ ಟೈಲ್ಸು ಇದು ಮಾಡೋದು, ವರ್ಕ್ ಮಾಡೋದು ಅಲ್ವಣ?
ಹೌದಣ್ಣ.
ಹಾಂ, ಅಂದರೆ ನಾವು ಹಿಂಗೆ ವರ್ಕ್ ಮಾಡುವಾಗ ಯಾರ ಮನೇನು ಹೋಗಿ ನೋಡಿರಲ್ವಲ್ಲ.
ಹ್ಞೂ
ಹಾಂ
ಹಾಂ,
ಹೆಂಗಣ್ಣ ಟೈಲ್ಸ್ ನಿಮಗೆ?
ಹಾಂ ಹಾಂ, ಏನು ಕೇಳ್ದಲ್ಲ?
ಗ್ಯಾಪ್
ಗ್ಯಾಪ್
ಅದೇ ಮಾಡ್ಕೋಬೇಕು ಈಗ ನಾವು.
ಅದನ್ನೇ ಎತ್ಕೋಬೇಕಾ?
ಹ್ಞೂ ಹ್ಞೂ ಇದೊಂಚೂರು ಎತ್ಬೇಕು, ಅದೊಂಚೂರು ಎತ್ಬೇಕು.
ಆ ಕೈ ಹತ್ಬೇಕು, ಈ ಕೈ ಹತ್ತಕ್ಕಾಗಿಲ್ಲ.
ಅದೆಂಥದ್ದು ಇದ್ರಂಗವಲ್ಲ ಅವು ತಗೊಬರೋಣ, ಹಂಗೆ ಸ್ಪೇಸು ಕೊಟ್ಕೊಳ್ಳವು.
ಯಾಕಣ್ಣ? ಇಲ್ಲ, ಅದನ್ನೆಲ್ಲ ಬೇಡಿ, ಅದು ಈ ಲೈನ್ ಮಾತ್ರ.
ಅದೇ ಇಕ್ಲಣ ಇದಕ್ಕೆ.
ಹಾಂ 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 ಹಾಂ.
ಈ ಲೈನ್ ಬರ್ತದಲ್ಲ, ಈ ಲೈನ್ಗೆ ಕೊಟ್ಕೋಬೇಕು. ಇದಕ್ಕೆ ಸುಮ್ಮನೆ ವೇಸ್ಟು, ಅದು ಬ್ಲ್ಯಾಕ್ ಅಲ್ವೇ?
ಹಲೋ.
ಏ ಬೈ, ನಾಷ್ಟ ಮಾಡಿಲ್ಲ?
ಬಂದೆ, ಬಂದೆ, ಬಂದೆ. ಇಲ್ಲೇ.
ಮಾಮೂಲಿ ಕುಡಿಯೋ ನೀರು, ಮಾಮೂಲಿ ಪೇಂಟ್ ಮಾಡ್ತಾರೋರು ಮತ್ತು ಟೈಲ್ಸ್ ಕೆಲಸ ಇವ್ರಿಗೆಲ್ಲ. ಅಂದರೆ ಊರಿಂದ ಊರು ಬೇರೆ ಬೇರೆ ನೀರಾದಾಗ ವ್ಯತ್ಯಾಸ ಆಗುತ್ತೆ, ನೆಗಡಿ ಕೆಮ್ಮಲು ಈ ಥರ ಅಂತ ಅಂದ್ಬಿಟ್ಟು ಮಾಮೂಲಿ ಫಿಲ್ಟ್ರ್ ನೀರೇ. ನಾನು ಆಗಿನಿಂದಲೂ ಅಲ್ಲಿಗೆ ಒಂದು ಕ್ಯಾನ್ ಮಡಿಕೊಬಿಟ್ಟಿವಿ. ಫಿಲ್ಟ್ರ್ ನೀರೇ ತಗೊಬಂದು ಕೊಡುವಂಥದ್ದು. ಹೊಸ ಮನೆಯಾಗ ಈಗ ನಾವು ಕುಡಿಯೋಕ್ಕಾಗಲಿ ಅವ್ರಿಗಾಗಲಿ ಎಲ್ಕ. ನಾಷ್ಟ, ಈಗ ನಾಷ್ಟ ತಗೊಂಡಾಯ್ತಾನೆ. ಪುಳಿಯೋಗರೆ ಮಾಡ್ಸಿರೋದು ಮಧ್ಯಾಹ್ನಕ್ಕೆ, ಮಸಪ್ಪು ಸಾಂಬಾರು ಮಾಡ್ಸಮ ಅಂದ್ಬಿಟ್ಟು ಈಗ ಪುಳಿಯೋಗರೆ. ಇನ್ನು ಮಿಕ್ಕದ್ದು ಎಲ್ಲನೇ ಇನ್ನೊಂದು 2 ದಿನ ಬಿಟ್ಕೊಂಡು ನೀಟಾಗಿ ತೋರ್ತೀನಿ. ಈ ವಿಡಿಯೋ ಇಲ್ಲಿಗೆ ಲಾಸ್ಟ್ ಆಗುತ್ತೆ. ಈಗ ನಾಷ್ಟ ತಗೊಂಡೋಗಿ ಕೊಡಬೇಕು. ಇನ್ನು ಯಾತ್ಯಾತ್ ಎಷ್ಟೇ ಎಲ್ಲೆಲ್ಲಿ ಓಡಾಡಿಸಾರ ಗೊತ್ತಿಲ್ಲ. ಆಮೇಲೆ ಅವೆಲ್ಲ ಸೂಟ್ ಮಾಡಿ ವೀಡಿಯೋ ಪೋಸ್ಟ್ ಮಾಡ್ತೀನಿ ಅಂದರೆ ಲೇಟಾಗೋಯ್ತದೆ. ಅದಕ್ಕೆ ಇವತ್ತಿನ ವೀಡಿಯೋ ಇಲ್ಲಿಗೆ ಪೋಸ್ಟ್ ಮಾಡಿಬಿಟ್ಟಿರ್ತೀನಿ. ಇನ್ನು 2 ದಿನ ಏನೋ ವರ್ಕ್ ನಡೀತದೆ, ಹಬ್ಬಕ್ಕೇನೋ ಹೋದಾರಂತೆ. ಆಮೇಲೆ ಸೂಟ್ ಮಾಡಿಬಿಟ್ಟು ಅದು ಮಾಹಿತಿ ಎಲ್ಲ ತಿಳಿಸ್ಬಿಟ್ಟು ಸಣ್ಣ ಪುಟ್ಟದಾಗಿ ಹಾಕ್ತೀನಿ. ದಯವಿಟ್ಟು ನೋಡಿ. ಹಾಂ, ಆಯಿತಾ? ಹಾಂ, ಓಕೆ, ಬಾಯ್, thank you.